ಗೌರವಿಸ್ತಿದ್ರಿ ಅಂತಂದ್ರೆ ನಿಮ್ಮ ಮಕ್ಕಳು ನಿಮಗೆ ಗೌರವ ಕೊಡ್ತಾರೆ. ನಿಮ್ಮ ಅವ್ವ ಅಪ್ಪನ್ನ ನೀವು ಗೌರವಿಸಲಿಲ್ಲ ಅಂತಂದ್ರೆ ಅವರನ್ನು ಎಲ್ಲಿ ಗೌರವ ಕೊಡ್ತಾರೋ? ನಿಮ್ಗೆ ಯಾಕೆ ಗೌರವ ಕೊಡ್ತಾರ ಅವ್ರು? ಯಾಕೆ ಕೊಡ್ಬೇಕು? ನಾ ಕೇಳ್ತೀನಿ. ಯಾವನೋ ಒಬ್ಬ ಅಪ್ಪನನ್ನ ಅಪ್ಪನ್ನ ಅನಾಥಾಶ್ರಮಕ್ಕೆ ಬಿಟ್ಟು ಬಂದತ್. ಮಗ ನೋಡಿದ, ಯಾಕಪ್ಪ ಅಲ್ಲಿ ಅಜ್ಜನ ಅಲ್ಲಿ ಯಾಕೆ ಬಿಟ್ಟು ಬಂದಿ? ಇಲ್ಲ ಮನ್ಯಾಗ ತಲೆ ಹಿಡಿದಿತ್ತು, ಅದಕ್ಕೆ ಓದ್ ಬಿಟ್ಟು ಬಂದ್ಯಾಳ ಅಂತ ಹೇಳಿ. ಅಂದ ಕೂಡಲೇ ಎಷ್ಟು ಖರ್ಚು ಬಂತು? ಏನಿಲ್ಲ, ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬಿದೀವಿ, ಅದ್ರ ಮ್ಯಾಲೆ ಮುಗೀತು ಅಂದ ಕೂಡಲೇ ಅವ ಅಂದ, ಹೌದನ್ನಂತಂದ. ಮುಂದೆ ಮಾತು ಮಾತಿಗೆ ಬಂದು ಒಂದ್ ದಿವಸ ಮಾತಾಡುವತ್ನ್ಯಾಗ ಕೇಳ್ತಿದ್ದ, ನೀ ಏನ್ ನೌಕರಿ ಮಾಡ್ತಿ? ನಾ ಓದಿ ಶಾಣೆ ಆಗಿ ಚಲೋ ನೌಕರಿ ಮಾಡ್ತೇನೆ. ನೌಕರಿ ಆದ ತಕ್ಷಣ ಮೊದಲನೇ ಕೆಲಸ ಏನ್ ನಿಂದು? ಏನಿಲ್ಲ, ನನ್ನ ಪಗಾರದೊಳಗೆ ಹೆಂಗರೆ ಗೋಳೆ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಕುಡಿಸಿಡ್ತೀನಿ. ಎದಕ್ಕ? ನಿನ್ನ ಓದ ಅಲ್ಲಿ ಬಿಟ್ಟು ಬರಾಕ. ಅಲ್ಯಾಕೆ ನನ್ನ ಬಿಡ್ತಿ, ಮತ್ತೆ ನಮ್ಮ ಅಜ್ಜನ ಯಾಕೆ ಓದ್ಬಿಟ್ಟು ಬನ್ನಿ ಅನ್ನಂತಂದ. ಅದರ ಅರ್ಥ ನೀವು ಏನು ಮಾಡಿರ್ತೀರಿ ಅದನ್ನು ಮುಂದೆ ನಿಮ್ಮ ಮಕ್ಕಳು ನಿಮಗೆ ಮಾಡ್ತಾರೆ. ಆ ಎಚ್ಚರಿಕೆಯೊಳಗ, ಆ ಜಾಗೃತಿಯೊಳಗೆ ಬದುಕಬೇಕಾದಂಥದ್ದು ನಮ್ಮ ಕರ್ತವ್ಯ, ಜವಾಬ್ದಾರಿ ಅನ್ನೋದನ್ನ ನಾವು ಮರಿಬಾರ್ದಲ್ಲ. ಇಂಥ ಒಳ್ಳೆಯ ಸಂಸ್ಕಾರಗಳು, ಒಳ್ಳೆಯ ರೀತಿ ನೀತಿಗಳು ಎಷ್ಟು ಅದ್ಭುತವಾದ ರೀತಿಯೊಳಗೆ ನಮ್ಮಲ್ಲಿ ಪರಿವರ್ತನೆಯನ್ನ, ಬದಲಾವಣೆಯನ್ನ ತರ್ತವೆ ಅಂತಂತಂದ್ರೆ ನಮ್ಮ ಬದುಕನ್ನ ಬದುಕಿಸ್ತಾವ. ಅದಕ್ಕೆ ಇವತ್ತು ಮಠ ಮಂದಿರಗಳು ಒಂದು ಸಂಸ್ಕಾರದ ಕೇಂದ್ರಗಳಾಗಿ, ಸಂಸ್ಕಾರದ ಪಾಠಶಾಲೆಗಳಾಗಿ ಕೆಲಸ ಮಾಡಬೇಕಾದಂಥದ್ದು. ಆ ಹಿನ್ನೆಲೆಯೊಳಗ ಎರಡು ನೂರು ವರ್ಷಗಳ ಇತಿಹಾಸದ ಈ ಮಠ ಇವತ್ತ ಈ ಭಾಗದೊಳಗ ದಾಸೋಹ ಪರಂಪರೆಯನ್ನ ನೋಡ್ರಿ. ಅಂಕಲಿಗೆ ಅಡಿಯಪ್ಪನವ್ರ ಮಠ ಅಂತಂದ್ರೆ ಅದು ಅಂಬಲಿ ಮಠ. ಅದು ದಾಸೋಹ ಪರಂಪರೆಯನ್ನ, ಅಂಬಲಿ ಪ್ರಸಾದ ಯಾವತ್ ಯಾವಾಗರೇ ಬರ್ರಿ ಆ ಮಠದೊಳಗ ಅಂಬಲಿ ಪ್ರಸಾದ ಸಿಗುತ್ತದಲ್ಲ. ಬಹುಶಃ ಅಂಬಲಿ ಅಂತಂದ್ರೆ ಬಹಳ ಮಂದಿ ಅದನ್ನ ಏನೋ ಅಂತ ಅಂದ್ಕೋತಾರ. ನೆನಪಿಟ್ಕೋಬೇಕು, ಅಂಬಲಿ ಅಂತ ಒಂದು ಪದಾರ್ಥ, ಒಂದು ಪ್ರಸಾದ ನಿಮಗೆ ಮತ್ತೊಂದು ಸಿಗಂಗಿಲ್ಲ. ಕೆಲವು ಮಂದಿ ಶಿರಾ ಆ ದೇವಸ್ಥಾನದಾಗ ಶಿರಾ ಕೊಟ್ರಿ, ಇಲ್ಲಿ ಉಪ್ಪಿಟ್ಟು ಕೊಟ್ರಿ ಅಂತ ತಿಳ್ಕೊತ್, ಈ ಶಿರಾ ಗಿರ ಇದೆಲ್ಲ ಬಹಳ ಮುಖ್ಯ ಅಲ್ಲ. ಅಂಬಲಿ ಏನದ ಅದು ಬಡವರ ಅಮೃತ ಅಂತದ. ಅಂಬಲಿ ಬಡವರ ಅಮೃತ. ಅಂಬಲಿ ಉಂಡಾಗ ಎಷ್ಟು ಸಮೃ ಸಮಾಧಾನ, ಎಷ್ಟು ನೆಮ್ಮದಿ, ಎಷ್ಟು ಶಾಂತಿ ಅನ್ನಿಸ್ತದ. ಅದನ್ನ ನೀವು ಬೇಕಾದ ಉಂಡ್ರಿ, ಆ ನೆಮ್ಮದಿ ನಿಮಗೆ ಅದರೊಳಗೆ ಸಿಗಾಕ ಸಾಧ್ಯ ಇಲ್ಲ ಅನ್ನೋದನ್ನ ನಾವು ನೆನಪಿಟ್ಕೋಬೇಕು. ಹಂಗ ಅಡಿವೆಪ್ಪನ ಅಮೃತ ಅಂತಂದ್ರೆ ಅಂಬಲಿ ಅನ್ನೋದನ್ನ ನಾವು ಮರಿಬಾರ್ದಲ್ಲ. ಅಂಥ ಸಂಸ್ಕಾರ ಇವತ್ತು ಮಠಗಳಿಂದ, ಮನೆಗಳಿಂದ ಸಿಗುತ್ತದ. ಈಗ ನೋಡ್ರಿ, ನಾವು ಮಾತಾಡ್ಬೇಕಾದ್ರೆ ಹೇಳ್ತೀವಿ, ಮನೆ ಮಠಗಳು, ಮನೆ ಮಠಗಳು ಉಳಿಬೇಕು, ಮನೆ ಮಠಗಳು ಬೆಳಿಬೇಕು.
ಮಠ ಮಾನ್ಯಗಳು, ಮನೆ ಮಾರುಗಳು ಅಂತ ಹೇಳ್ತೀವಿ ನಾವು. ಮನೆ ಮಾರುಗಳು, ಮಠ ಮಾನ್ಯಗಳು. ಮನೆ ಮಾರು, ಮಠ ಮಾನ್ಯ. ನೀವು ತಿಳ್ಕೊರಿ, ಮನಿ ಎಷ್ಟ ದೊಡ್ಡದಿರ್ಲಿ, ಎಂಥದ್ದರೇ ಇರ್ಲಿ, ಆ ಮನಿ ಒಮ್ಮಿಲ್ಲ ಒಮ್ಮೆ ಮಾರಾಟ ಆಕತಿ. ಅದಕ್ಕೆ ಮನೆ ಮಾರು ಅಂತಾರ. ಸುಮ್ಮನೆ ಅಂದಿಲ್ಲ ಅದನ್ನ. ನಿಮ್ಮ ಮನಿ ಎಷ್ಟು ದೊಡ್ಡದರೆ ಕಟ್ರಿ ನೀವು, ಎಂಥದ್ದರೆ ಇರ್ಲಿ, ಎಷ್ಟು ಎಕರೆ ಇರ್ಲಿ, ಒಂದಿಲ್ಲ ಒಂದು ದಿವಸ, ಒಂದಿಲ್ಲ ಒಂದು ವರ್ಷಕ್ಕೆ, ನೂರು ವರ್ಷ ಇಲ್ಲ ಇನ್ನೂರು ವರ್ಷಕ್ಕರೆ ಆ ಮನಿ ಮಾರಾಟ ಆಗ್ತದ, ಆಗ್ಲೇಬೇಕು. ಆದ್ರೆ ಮಠ ಮಾನ್ಯ ಅಂತ ಹೇಳ್ತಾರೆ. ಮಠ ಯಾವತ್ತಿದ್ರೂ ಸಹಿತ ಅದು ಹಳಿದ ಇರ್ಲಿ ಹೊಸದ ಇರ್ಲಿ, ಅದು ಮಾನ್ಯ ಅಂದ್ರೆ ಪವಿತ್ರ. ಮಠಗಳು ಯಾವತ್ತು ಮಾನ್ಯವಾಗಿರ್ತವೆ, ನಮ್ಮ ಮನೆಗಳು ಒಂದಿಲ್ಲ ಒಂದ್ ದಿವಸ ಮಾರ್ತವೆ ಅನ್ನೋ ಕಾರಣಕ್ಕ ಮನೆ ಮಾರು ಅಂತ ಹೇಳಿದ್ರು, ಮಠ ಮಾನ್ಯ ಅಂತ ಹೇಳಿದ್ರು. ಈ ಒಂದು ಹಿನ್ನೆಲೆಯೊಳಗ ವ್ಯವಸ್ಥೆಯನ್ನ, ಅದರ ಉದ್ದೇಶ ಸಂಸ್ಕಾರವನ್ನು ಕಲಿಸೋದಕ್ಕ ಮಠಗಳು ಒಂದು ಮುಖ್ಯವಾದ ಅವಿಭಾಜ್ಯ ಅಂಗವಾಗಿ ನಮ್ಮ ಬದುಕಿನ ಮುಖ್ಯ ಸ್ಥಾನವಾಗಿ ಅವು ನಮ್ಮನ್ನ ಬೆಳೆಸ್ತವೆ, ನಮ್ಮನ್ನ ಬದುಕಿಸ್ತವೆ ಅಂತಕ್ಕಂಥದ್ದು. ಇವತ್ತ ನಾನು ಹೇಳಿದೆ ಆಗ್ಲೇ ಏನಂತ, ಮನೆ ನಾವು ಬಹಳ ದೊಡ್ಡ ಮನೆ ಕಟ್ಟಿಸ್ತೀವಿ, ಎಷ್ಟು ಅದ್ಭುತ ಮನೆ ಕಟ್ಟಿಸ್ತೀವಿ ಅಂತಂತಂದ್ರೆ ಆ ಮನೆಯ ಬಗ್ಗೆ ನಾವು ಮಾಡ್ತಕ್ಕಂಥ ಖರ್ಚು ಏನ್ ಬೇಕಾದ, ಮನೆ ಕಟ್ಟಿದ ಮೇಲೆ ಏನ್ ಬೇಕಾದ ಸಾಮಾನು ತಂದಿಡ್ತೀವಿ. ಮನಿ ತುಂಬಬೇಕಂತಂದ್ರೆ ಮನಿ ತುಂಬಲಿ, ಮನಿ ತುಂಬಿದಂಗಿರ್ಲಿ ಅಂತ ಹೇಳಿ ಎಲ್ಲ ಸೋ ಹೊಸ ಹೊಸ ಸೋಫಾ ಸೆಟ್ಟು ಸಾಮಾನುಗಳು ಏನೆಲ್ಲ ಟಿವಿ ಏನೆಲ್ಲ ತಂದು ಅಲ್ಲಿ ಇಡ್ತೀವಿ, ಅಲಂಕಾರ ಮಾಡ್ತೀವಿ. ಆದ್ರೆ ನೆನಪಿಟ್ಕೊಳ್ರಿ, ನಿಜವಾದ ಅಲಂಕಾರ ಸಾಮಾನುಗಳಿಂದ, ಕಿಮ್ಮತ್ತಿನ ಸೆಟ್ಗಳಿಂದ ಮನಿ ಅಲಂಕಾರ ಆಗೋದಿಲ್ಲ. ಮನಿ ಉದ್ಘಾಟನೆ ಹೆಂಗ್ ಮಾಡ್ತಾರ? ಗುರುಗಳು ಬಂದ್ರಂತಂದ್ರ ಏನ್ ಮಾಡ್ತೀರಿ? ಗುರುಗಳ ಕೈಯಿಂದ ಒಂದು ಮೇಣಬತ್ತಿ ತಗೊಂಡು ದೀಪ ಹಚ್ಚಿ ಆ ಸಮಯನ್ನ ದೀಪವನ್ನ ಬೆಳಗಿಸೋ ಮೂಲಕ ಮನಿ ಉದ್ಘಾಟನೆ ಮಾಡ್ತೀರಿ. ಎಷ್ಟು ಸಾಮಾನು ತಂದಿಟ್ರು ಮನಿ ತುಂಬಂಗಿಲ್ಲ. ಗುರುಗಳು ಬಂದು ದೀಪ ಹಚ್ಚಿದ್ರು ಅಂತಂದ್ರ ಆ ದೀಪದ ಬೆಳಕು ಇಡೀ ಮನೆಯನ್ನೇ ತುಂಬುತ್ತದಲ್ಲ, ಅದು ನಿಜವಾದ ಸಂಭ್ರಮ, ಅದು ನಿಜವಾದ ಉದ್ಘಾಟನೆ ಅಂತ ತಿಳ್ಕೊಂಡು ಹೇಳ್ತಾರೆ. ಮನಿ ತುಂಬಬೇಕು. ಮನಿ ತುಂಬಬೇಕಾದ್ರೆ ಏನೋ ತಂದು ತುಂಬೋದಲ್ಲ, ಸಿಕ್ಕದ್ದ ತಂದಿಡುವುದಲ್ಲ, ಏನ್ ಇಡ್ಬೇಕು ಅದನ್ನೇ ಇಡ್ಬೇಕಲ್ಲ. ಆ ಕಾರಣಕ್ಕ ಮನಿ ತುಂಬುದಂದ್ರೆ ಹೆಂಗ? ಯಾವನೋ ಒಬ್ಬ ಹೊಸ ಟ್ರೆಜರಿ ತಂದಿದ್ದತ್, ಹೊಸ ಟ್ರೆಜರಿ ತಗೊಂಬಂದ ಮನ್ಯಾಗಿಟ್ಟಿದ್ದ. ಆ ಹೊಸ ಟ್ರೆಜರಿ ಅವಸರದಾಗ ಮರುದಿವ್ಸ ಆಫೀಸಿಗೆ ಹೋದ, ಟ್ರೆಜರಿ ಇರ್ಲಿಲ್ಲ, ಮನ್ಯಾಗ ಟ್ರೆಜರಿ ತಂದೀನಂತ ತಿಳ್ಕೊಂಡು ಹೆಂಡತಿಗೆ ಹೇಳಿದ. ಆಕಿಗೇನು ಅಷ್ಟು ಗೊತ್ತಿರ್ಲಿಲ್ಲ, ಏನ್ ಇಡೋದ್ರಾಗ ಏನ್ ಬಹಳ ಮಹತ್ವದ್ದು ಇರ್ತಾವ ಇಡಬೇಕು. ಆಕೆ ಅಂದಳು, ಕುಳ್ಳು ಹೊರಗ ಇರ್ತಾವ, ಮಳಿ ಬತ್ತಂದ್ರ ತೊಯ್ತಾವ್ ಅಂದ. ಎಟ್ಟು ಕುಳ್ಳಿದ್ದು ಎಲ್ಲಾ ಕುಳ್ಳು ತಂದ ಟ್ರೆಜರಿ ತುಂಬ ಚಂದ ಜೋಡಿಸ್ಬಿಟ್ಲು. ಅವ್ ಹೊಳ್ಳಿ ಬಂದ ಏನ್ ಸಾಮಾನು ಇಡೋನು ಅಂತ ತಿಳ್ಕೊಂಡು ಟ್ರೆಜರಿ ತೆಗೆದು ನೋಡ್ತಾನ, ಕುಳ್ಳು ತುಂಬಿಟ್ಟಾಳಿಕೆ. ಏನು ಇವನ್ ಯಾಕೆ ಇಟ್ಟಿದ್ರಾಗ ಇಲ್ಲಿ ಇಡ್ತಾರ ನೀವನ್ನ? ಆಕೆ ಅಂದಳು, ಮಳಿ ಬಂದು ತೋದು ಅಂದ್ರೆ ಉಣ್ಣಾವೇನ್ ನೀನು, ಅದಕ್ಕೇನೈತಿ ಕುಳ್ಳು ಬೇಕ, ಅದ್ರ ಸಂಬಂಧ ಕುಳ್ಳು ತಂದಿಟ್ಟು. ಟ್ರೆಜರಿ ಇರೋದು ಕುಳ್ಳು ತಂದಿಡಾಕಲ್ಲ, ಬೆಳ್ಳಿ ಬಂಗಾರ ಮಹತ್ವದ ಸಾಮಾನುಗಳನ್ನ ಬಟ್ಟೆ ಬರೆಗಳನ್ನ ಇಡೋದಕ್ಕ ನಿನಗೆ ಒಟ್ಟ ಬುದ್ಧಿ ಇಲ್ಲಲ್ಲ ಅಂತ ತಿಳ್ಕೊಂಡು ಬೇದತ್. ಏನ್ರಿ ನಿನಗೆ ಒಟ್ಟ ತಿಳುವಳಿಕೆ ಇಲ್ಲಲ್ಲ ಅಂತ ಹೇಳಿ. ಆದ್ರ ಅರ್ಥ ಮಾಡ್ಕೊಡ್ರಿ, ಯಾವ ರೀತಿಯೊಳಗ ಟ್ರೆಜರಿ ಒಳಗ ಕುಳ್ಳು ತಂದಿಟ್ರೆ ತಪ್ಪಂತ ಅನಿಸ್ತತಿಲ್ರಿ. ನಾವು ನಗತೀವಿಲ್ಲ, ಅದನ್ನ ಹಾಸ್ಯ ಮಾಡ್ತೀವಿಲ್ಲ. ಟ್ರೆಜರಿ ಹಂಗ ಈ ಶರೀರನು ಒಂದು ಟ್ರೆಜರಿ ಇದ್ದಂಗ ಏನ್ರಿ, ಈ ದೇಹನೂ ಒಂದು ಟ್ರೆಜರಿ ಇದ್ದಂಗ. ಇದ್ರೊಳಗೆ ಏನಿರ್ಬೇಕು ಅದ ಇರ್ಬೇಕು. ಬಾಯಾಗ ಏನು ತುಂಬ್ಕೋಬೇಕು ಅದನ್ನ ತುಂಬ್ಕೋಬೇಕು. ಏನೇನ್ ತುಂಬುತ್ತೀವ್ರಿ? ಬ್ಯಾಡ ಅದ ಕತಿ. ಬಾಯಿ ಅನ್ನೋದು ಬಚ್ಚಲಿಕ್ಕಿಂತ ಅತುತಾಗಿ ಹೋಗಿರ್ತೈತಿ. ಈಗಂತಿ ಅವೇನೋ ಹುಡುಗರು ಅದೇನು ಹಾಕ್ತಾರಲ್ಲ ಅದು, ಹಾ ಹ್ಞೂ ಏನೇನೋ ಸುಡುಗಾಡ ನೂರ ಎಂಟು ಹಾ ಎಲ್ಲ ಬಾಯಾಗ ತುಂಬಿಕೊಂಡು ಒಬ್ಬಂದ ನನಗೆ ಮನ್ಯಾಗ ಅಡಿಗೆನ ರುಚಿ ಹತ್ತದಿಲ್ರಿ, ಒಟ್ಟ ಅಡಿಗೆ ಸವಿ ಇಲ್ಲ. ಅಡಿಗೆ ಎಲ್ಲಿ ಸವಿ ಇರ್ತದ? ಬಾಯಾಗ ಸಗಣಿ ತುಂಬಿಕೊಂಡ ಮ್ಯಾಲ ಅಡಿಗೆ ಎಲ್ಲಿ ರುಚಿ ಹತ್ತದ? ಸಗಣಿ ತುಂಬಿಕೊಳ್ಳೋದು ಬಂದ್ ಮಾಡಿದರೆ ಅಡಿಗೆ ರುಚಿ ಹತ್ತದ. ನೆನಪಿಟ್ಕೋಬೇಕು, ಇವತ್ತ ತಿನ್ನಬೇಕಾದದ್ದನ್ನ ತಿನ್ಬೇಕು. ಕತ್ತಿ ಮುಂದ ಕತ್ತಿ ಮುಂದೆ ಶರೆ ತುಂಬಿಡ್ರಿ, ನೀರು ತುಂಬಿಡ್ರಿ. ಕತ್ತಿ ನೀರು ಕುಡಿತದ ಹೊರತು ಶರೆ ಕುಡಿಯೋದಿಲ್ಲ. ಇವ್ರಿ ಇವಕ್ಕೆ ನೀರು ಇರದಿದ್ರೆ ನಡೀತದ, ಅದನ್ನು ಕುಡ್ಕೊಂತ ತಿರುಗಾಡ್ತಿರ್ತಾವ. ಆದ್ರೆ ನೆನಪಿಟ್ಕೋಬೇಕು, ಇವತ್ತ ನಾವು ಕತ್ತಿ ಅಂದ್ರೆ ಬಹಳ ಬುದ್ಧಿಗೇಡಿ ಪ್ರಾಣಿ ಅಂತೀವಿ, ಅದಕ್ಕೆ ಅಂತೀವಿಲ್ರಿ. ಜ್ಞಾನ ಇರ್ಲಾರ್ದು, ಬರೇ ಹೊರಿ ಹೊರ್ತದ, ವಜನ್ ಹೊರ್ತೈತಿ ಒಂದ, ಅದಕ್ಕೇನು ತಿಳುವಳಿಕೆ ಇರ್ಲಾರ್ದ ಪ್ರಾಣಿ ಅಂತೀವಿ. ಕತ್ತಿ ಕತ್ತಿಯನ್ನ ಬಹಳ ನಿಕೃಷ್ಟವಾಗಿ ಕಾಣ್ತೀವಿ. ಅದು ಅದು ಕುಡಿಯಂಗಿಲ್ಲ, ಅದನ್ನ ಕತ್ತಿ ಕುಡಿಯಂಗಿಲ್ಲ, ಆದ್ರೆ ಇದು ಹುಡುಕ್ಯಾಡಿ ಕುಡಿತಿರ್ತೈತಿ. ನೆನಪಿಟ್ಕೊಳ್ಬೇಕು, ನಮ್ಮನ್ನ ಹಾಳು ಮಾಡುವಂಥ ದುಶ್ಚಟಗಳು, ನಮ್ಮನ್ನ ಹಾಳು ಮಾಡುವಂಥ ದುಶ್ಚಟಗಳಿಂದ ನಾವು ಎಲ್ಲಿವರೆಗೆ ಹೊರಗೆ ಬರೋದಿಲ್ಲ, ಸನ್ಮಾರ್ಗದೊಳಗ ನಾವು ಎಲ್ಲಿವರೆಗೆ ನಡೆಯೋದಿಲ್ಲ, ಅಲ್ಲಿವರೆಗೆ ನಮ್ಮ ಜೀವನ ಅಪೂರ್ಣ ಅನ್ನಿಸ್ತದ. ಆ ಜೀವನಕ್ಕೆ ಯಾವ ಬೆಲೆನೂ ಇರುವುದಿಲ್ಲ ಅನ್ನತಕ್ಕಂಥ ಮಾತನ್ನ ನಾವು ಮರಿಬಾರ್ದು. ಅಂಥ ಒಂದು ಸಂಸ್ಕಾರ ಮನೆಗಳು ಇವತ್ತ ಮಠಗಳಾಗ್ಬೇಕಂತಾರ. ಏನಂಗಂದ್ರೆ ಅಲ್ಲಿ ಒಬ್ಬೊಬ್ರನ್ನ ಸ್ವಾಮಿಗಳನ್ನ ಕುಂಡ್ರಿಸೋದನ್ರಿ ಅಂದ್ರಿ ನೀವು. ಮನೆಗಳು ಮಠಗಳಾಗಬೇಕು ಅಂತಂದ್ರೆ ಈ ಮಠದೊಳಗೆ ಹೆಂಗ ಪೂಜೆ ಪುನಸ್ಕಾರ ದಾಸೋಹ ಅತಿಥಿ ಸತ್ಕಾರ ಇರ್ತದಲ್ಲ, ಆ ರೀತಿಯೊಳಗ ಮನೆಗಳು ಸಹಿತ ಮಠಗಳ ಮಾದರಿಯೊಳಗ ದಾಸೋಹ ಪರಂಪರೆಯ ಮನೆಗಳಾಗಿ ಬೆಳಗಬೇಕು ಅನ್ನತಕ್ಕಂಥ ಒಂದು ಆಶಯ ಅದು. ಅವಾಗ ಮನೆಗಳು ಮಠಗಳಾದವು ಅಂತಂತಂದ್ರೆ ಅದು ನಿಜವಾದ ಸಾರ್ಥಕವಾದಂಥ ಬದುಕನ್ನಿಸ್ಕೊಳ್ತದ. ಶರಣರು ಕಾಯಕವನ್ನ ಮಾಡಿ ದಾಸೋಹವನ್ನ ಮಾಡ್ತಿದ್ರು. ಅಂದ್ರ ದುಡಿದು ಉಣ್ಣುವಂಥದ್ದು, ದುಡಿದು ಉಣಿಸುವಂಥದ್ದು ದಾಸೋಹ. ದುಡಿದು ನಮ್ಮಷ್ಟಕ್ಕೆ ನಾವ ಉಂಡ್ರ ಅಲ್ಲ, ಅದು ಇನ್ನೊಬ್ಬರಿಗೆ ನೀಡಿ ನಾವ್ ಯಾವಾಗ ಉಣ್ತೀವಿ ಅದು ನಿಜವಾದಂಥ ದಾಸೋಹ ಅನಿಸ್ಕೊಳ್ತದ. ಈಗ ಬಹಳ ಮಂದಿ ಅನ್ನದಾನ ಅಂತಾರ, ಅನ್ನದಾನ ಪುಣ್ಯ ಪುಣ್ಯ ಬರ್ತದ ಅಂತಕ್ಕಂಥದ್ದು ನೆನಪಿಟ್ಕೊಳ್ರಿ. ನಾವು ಅನ್ನದಾನವನ್ನ ಪುಣ್ಯಗೋಸ್ಕರ ಮಾಡುವಂಥದ್ದಲ್ಲ, ಅನ್ನವನ್ನ ನಮ್ಮ ಪ್ರೀತಿಗಾಗಿ ನಾವು ಹಂಚಬೇಕೇ ಹೊರತು ಇನ್ನೊಬ್ಬರಿಗೆ ನೀಡಬೇಕೇ ಹೊರತು ಅದನ್ನ ದೊಡ್ಡ ಸ್ಥಿತಿಗಾಗಿ ನಾವೆಂದೂ ಭಾವಿಸ್ಕೊಳ್ಬಾರ್ದು, ತೋರಿಸ್ಕೋಬಾರ್ದು. ನೋಡ್ರಿ, ಅಂಥ ಒಂದು ಪುಣ್ಯದ ಸತ್ವ ಹಸಿದವರಿಗೆ ಹಸಿದವರಿಗೆ ಏನ್ ಬೇಕು? ಹಸಿವಾದವನಿಗೆ ಅಮೃತ ಯಾವುದು ಅಂತಂದ್ರೆ ಅನ್ನ. ನೀವು ಅವನ ಮುಂದೆ ಬಂಗಾರ ಓದಿಡ್ರಿ, ಏನ್ ನಮ್ಮ ಮನ್ಯಾಗ ಅನ್ನಿಲ್ಲ, ಉಂಗುರ ಐತಿ ತಗೋ, ಬಂಗಾರ ಐತಿ ತಗೋ ಅಂತಂದ್ರೆ ಅದನ್ನ ಹೊಟ್ಟೆ ತುಂಬತದನ್ರಿ. ಬಂಗಾರವ ಬಂಗಾರವನ್ನು ಹಾಕೊಳ್ಳೋದ್ರಿಂದ ಅದನ್ನ ಅದು ಅರಗುತ್ತದ, ಅದು ಕಮ್ಮಿ ಹಾಕೋತ್ ಹೊಕ್ಕತಿ, ಸವ್ಕೋತ್ ಹೊಕ್ಕತಿ. ಆದ್ರೆ ಅನ್ನವನ್ನ ಉಣ್ಣೋದ್ರಿಂದ ಅದು ಕರಗುತ್ತದ. ಆ ಕರಗುವಂಥ ಅನ್ನ ನಮ್ಮನ್ನ ಬದುಕಿಸ್ತದ ಹೊರತು ಇಲ್ಲಿ ತೋರಿಸುವಂಥ ಬಂಗಾರ ನಮ್ಮನ್ನ ಬದುಕಿಸೋದಿಲ್ಲ ಅನ್ನತಕ್ಕಂಥದ್ದು. ಆ ಕಾರಣಕ್ಕ ಬೆಳ್ಳಿ ಬಂಗಾರಗಳು ಮುಖ್ಯ ಅಲ್ಲ, ಹಸಿದವರನ್ನ. ಈಗ ನೋಡ್ರಿ, ತಿಪ್ಪಿಯೊಳಗ ಕೋಳಿ, ನಿಮ್ಮ ಮನೆ ತಿಪ್ಪಿ ಮಾಡಿರ್ತೀರಿ, ತಿಪ್ಪಿ ಒಳಗೆ ಕೋಳಿ ಏನ್ ಹುಡುಕ್ಯಾಡ್ತಿರ್ತದ, ಎಲ್ಲರ ಕಾಳು ಸಿಗತತಿ ಅಂತ ಹುಡುಕ್ಯಾಡ್ತಿರ್ತತಿ. ಅಕಸ್ಮಾತ್ ನಿಮ್ಮ ಮನ್ಯಾಗಿನ ಮುತ್ತು ರತ್ನ ತಿಪ್ಪ್ಯಾಗ ಬಂದಿತ್ತಂದ್ರೆ ಕೋಳಿ ಏನ್ ಮಾಡ್ತತಿ? ತನ್ನ ಇದ್ರಲ್ಲೇ ಸರಸ್ತತಿ, ಅದನ್ನ ಕಲ್ಲಂತೇಳಿ ಸರಸ್ತದ. ಆ ಕೋಳಿಗೆ ಬೇಕಾದದ್ದು ಅನ್ನವೇ ಹೊರತು ಮುತ್ತು ರತ್ನಗಳಲ್ಲ. ಆ ಕೋಳಿ ಹೆಂಗ ತಿಳುವಳಿಕೆ ಅದಲ್ಲ, ನಾವು ಎದಕ್ಕೆ ಎಷ್ಟು ಮಹತ್ವ ಕೊಡಬೇಕು? ಪ್ರಸಾದ ಅಂತ ಹೇಳ್ತಾರೆ ಶರಣರು. ಅನ್ನವನ್ನ ಪ್ರಸಾದ ಅಂತ ಕರೆದ್ರು. ಅನ್ನ ಪ್ರಸಾದ ಯಾವಾಗ ಆಗ್ತತಿ ಅಂತಂದ್ರೆ ಕಷ್ಟ ಕಾಯಕವ ಮಾಡಿ, ಕಾಯಕವನ್ನ ಮಾಡಿ ನಾವು ಪ್ರಸಾದವನ್ನ ಸ್ವೀಕಾರ ಮಾಡಿದ್ರೆ ಆ ಅನ್ನ ಪ್ರಸಾದವಾಗಿ ಪರಿಣಮಿಸ್ತದ. ನಾವು ಸುಮ್ಮನೆ ತೋರಿಕೆಗಾಗಿ ಏನೋ ಒಂದು ದೊಡ್ಡ ಸ್ಥಿತಿಗಾಗಿ ಮಾಡ್ತೀವಿ ಅಂತಂತಂದ್ರೆ ಪ್ರಸಾದದ ಭಾವ ಅಲ್ಲಿ ಬರುವುದಿಲ್ಲ ಅಂತಕ್ಕಂಥ ಮಾತನ್ನ ನಾವು ಮರಿಬಾರ್ದು.